ಬಸವೇಶನೇ ಬಸವರಾಜನೇ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ರಕ್ಷಿಸು ಬಸವ ಪ್ರಮಥಾದಿದೇವ. ಮಂತ್ರಪುರುಷ ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾಗಿರುವಂತಹ ಶರಣರಾದ ವೀರೇಶ್ರವರೇ, ಜಂಗಮ ಸಮಾಜದ ಅಧ್ಯಕ್ಷರಾಗಿರುವ ಶರಣರಾದ ಪುಟ್ಟಪ್ಪನವರೇ, ಹಾಗೆ ಶರಣರಾದ ರುದ್ರಮೂರ್ತಿಯವರೇ, ಶರಣರಾದಂತಹ ವೀರೇಶಪ್ಪನವರೇ ಹಾಗೂ ಕಾಂಚನ್ ಕುಮಾರ್ ಅವರೇ, ಅಂಗಡಿ ಜಗದೀಶ್ ಅವರೇ, ತಾಯಿ ಅಕ್ಕ ಮಹಾದೇವಿ ಮಾತಾಜಿಯವರೇ, ಎಲ್ಲ ಗಣ್ಯರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ನನ್ನ ಶರಣು ಶರಣಾರ್ಥಿಗಳು. ಸಮಯ ಬಹಳ ಆಗಿದೆ, ಎಲ್ಲರೂ ಸ್ವಲ್ಪ ಸ್ವಲ್ಪ ಕೂತ್ಕೊಂಡಿದ್ದೀರಿ ಕುರ್ಚಿ ಮೇಲೆ, ಯಾವಾಗ ಬಿಟ್ರೆ ಎದ್ದು ಓಡೋಗ್ಬೇಕು ಅಂತ ಕೂತ್ಕೊಂಡಿದ್ದೀರಿ. ಆದ್ರೆ ಮನಸ್ಸು ಹಾಗಿರಬಾರ್ದು, ಬಹಳ ತಾಳ್ಮೆಯಿಂದ ಇರಬೇಕು. ಇವತ್ತಾದ್ರೂ ಕನಿಷ್ಠ ತಾಳ್ಮೆಯಿಂದ ಇರೋಣ, ಇನ್ನು 5 ನಿಮಿಷ ಮಾತ್ರ. ಯಾಕೆಂದ್ರೆ ಹೊರಗೆ ಬಿಸಿಲಿನ ಧಗೆ ಇದೆ, ಮನೆ ಒಳಗೆ ಹೋಳಿಗೆ ಸಿಕ್ಕರಣೆ ಕರಿತಾ ಇದೆ, ಕೆಲಸದ ಒತ್ತಡ ಇದೆ, ಹೋಗ್ಬೇಕು ಅನ್ನೋ ಭಾವನೆ ನಿಮ್ಗಿರ್ಬೋದು. ಇನ್ನು 5 ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಬೆಳಗ್ಗಿನಿಂದ ಅನೇಕ ಕಾರ್ಯಕ್ರಮಗಳಾಗ್ತಾ ಇದ್ದಾವೆ ಇಲ್ಲಿ. ಬೆಳಗ್ಗೆ 7 ಗಂಟೆಗೆ ಬಸವಾಶ್ರಮದಲ್ಲಿ ಬಸವೇಶ್ವರ ಪೂಜೆಯೊಂದಿಗೆ ಪ್ರಾರಂಭವಾಗಿದ್ದು 9 ಗಂಟೆಗೆ ಸರಿಯಾಗಿ ಷಟ್ಟು ಸ್ಥಳ ಧ್ವಜಾರೋಹಣ ಕಾರ್ಯಕ್ರಮ ಆಗಿ ನಾವಿಲ್ಲಿಗೆ ಬಂದಿದ್ದೇವೆ. ಈಗ ವಚನ ಪಾರಾಯಣವನ್ನು ಮಾಡಿ ಇಲ್ಲಿಗೆ ಬಂದು ಈ ಸ್ಥಳಕ್ಕೆ ಬಸವೇಶ್ವರ ಸರ್ಕಲ್ಗೆ ಬಂದು ಪುಷ್ಪಾರ್ಚನೆಯನ್ನು ಮಾಡೋದ್ರೊಂದಿಗೆ ನಮ್ಮೆಲ್ಲರ ಅನುಭವಗಳನ್ನ ಹಂಚಿಕೊಂಡು ಇನ್ನೇನು ಮುಕ್ತಾಯದ ಹಂತದಲ್ಲಿದೆ. ಮಧ್ಯಾಹ್ನ 3 ಗಂಟೆಗೆ ಮತ್ತೆ ರಂಗೋಲಿ ಸ್ಪರ್ಧೆ ಇದೆ ಬಸವಾಶ್ರಮದಲ್ಲಿ. 4 ಗಂಟೆಗೆ ಬಾಲಬಸವಣ್ಣನಿಗೆ ತೊಟ್ಟಿಲು ಹಾಕುವ ಕಾರ್ಯಕ್ರಮ ಇದೆ, ಎಲ್ಲ ತಾಯಂದ್ರು ಶರಣರು ಬರಬೇಕು. 6 ಗಂಟೆ ಸರಿಯಾಗಿ ವೇದಿಕೆ ಕಾರ್ಯಕ್ರಮ ಇದೆ. ಇಲ್ಲಿ ಮುಗಿಲಿಲ್ಲ. ಬಸವ ಜಯಂತಿ ಕಾರ್ಯಕ್ರಮದ ಏನು ತಾಲೂಕು ಮಟ್ಟದಲ್ಲಿ ಇದೇ ಒಂದು ಆವರಣದಲ್ಲಿ ಸಂಜೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ಈ ಸಲ ಈ ಎಲೆಕ್ಷನ್ ಒತ್ತಡದಲ್ಲಿ ಅದನ್ನ ಮಾಡ್ಲಿಕ್ಕಾಗಿಲ್ಲ, ಅದನ್ನ ನ್ಯೂಟ್ರಲ್ ಮಾಡಿದ್ರಿಂದ ಹಾಗಾದ್ರೆ ಅದನ್ನ ಬಿಡಬಾರ್ದು ಅಂತ ಹೇಳಿ ನಾವು ಬಸವಾಶ್ರಮದಲ್ಲಿ ಸಂಜೆ ವೇದಿಕೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ನೀವೇನ್ ಇಲ್ಲಿ ಬಂದಿದ್ದೀರಾ, ನಿಮ್ ಮನೆಯಲ್ಲಿದ್ದಾರೆ ಅವ್ರನ್ನೆಲ್ಲಾ ಕರೆದುಕೊಂಡು ನೀವು ಸೀದಾ ಬಸವಾಶ್ರಮಕ್ಕೆ ಬರಬೇಕು. ಅನುಭವ ಮಂಟಪದಲ್ಲಿ ಸಂಜೆ 6 ಗಂಟೆಗೆ ಸರಿಯಾಗಿ ಬಸವ ಜಯಂತಿ ಪ್ರಯುಕ್ತವಾಗಿ ವೇದಿಕೆ ಕಾರ್ಯಕ್ರಮ ಇದೆ. ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ನೋಡಿ, ನಮ್ಮ ಮನಸ್ಸೆಲ್ಲವೂ ವಿಶಾಲ ದೃಷ್ಟಿಕೋನವನ್ನ ಒಳಗೊಳ್ಬೇಕು. ಸಂಕುಚಿತ ಮನೋಭಾವನೆ ಯಾವಾಗಿರ್ತದೆ ನಾವು ಮೇಲ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬಸವಣ್ಣನವರು ನಮಗೆ ಸಾರಿ ಸಾರಿ ಹೇಳಿದರೆ, ಇವನಾರವ ಇವನಾರವ ಇವನಾರವನೆಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ. ಇವನಾರು ಅನ್ಬೇಡ, ಇವ ನಮ್ಮವ ಎನ್ನು ಅಂತ ಹೇಳಿ. ನಿಮಗೆಲ್ಲ ಗೊತ್ತಿದೆ, ಬೇಕಾಗಿದ್ದು ಬೆಲ್ಲಕ್ಕಿಂತ ಸಿಹಿ, ಬ್ಯಾಡಾಗಿದ್ದು ಬೇವಿಗಿಂತ ಕಹಿ ಅಂತ. ಎಲ್ಲರೂ ನಮ್ಮವರು ಅಂತ ತಿಳ್ಕೊಂಡ್ಮೇಲೆ ಎಲ್ಲರೂ ನಮ್ಮವರು ಅಂತ ತಿಳ್ಕೊಂಡ್ಮೇಲೆ, ಎಲ್ಲರೂ ನಮ್ಮವರು ಅಂತ ತಿಳ್ಕೊಂಡ್ಮೇಲೆ ಸಣ್ಣ ಪುಟ್ಟ ಲೋಪ ದೋಷ ಯಾರಲ್ಲಾದ್ರೂ ಇದ್ರೆ ಅದನ್ನ ಹೊಟ್ಟೆಗೆ ಹಾಕ್ಕೋಬೇಕು ತಾನೆ. ಯಾವ ಸಂದರ್ಭದಲ್ಲಿ ಮಾತಾಡಬೇಕು, ಯಾವ ಸಂದರ್ಭದಲ್ಲಿ ಮಾತಾಡಬಾರ್ದು ಅನ್ನೋ ಕಾಮನ್ ಸೆನ್ಸ್ ನಮಗಿರ್ಬೇಕು ತಾನೆ. ಎಲ್ಲರೂ ಒಳ್ಳೇದಕ್ಕೆ ಮಾಡ್ತಾರೆ ತಾನೆ, ಒಳ್ಳೇದ್ ಮಾಡ್ಬೇಕು ಅಂತ ಮಾಡ್ತಾರೆ. ಬಹುಶಃ ನೀವೇನಾದ್ರೂ ಯಾರಿಗಾದ್ರೂ ಸಜೆಷನ್ ಕೊಡೋದಿದ್ರೆ ಅವ್ರು ಮಾಡೋಕ್ಕಿಂತ ಮೊದಲೇ ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತ ಒಳಗ್ ಬಂದು ಹೇಳಿದ್ರೆ ಅವ್ರೇನ್ ಕೇಳಲ್ಲ ಅಂತಾರ? ಕೇಳಲ್ವೇನ್ರಿ? ಅದನ್ ಬಿಟ್ಬಿಟ್ಟು ಎಲ್ಲ ಮಾಡಿ ರೆಡಿ ಮಾಡಿ ಎಷ್ಟು ಶ್ರಮ ಹಾಕಿ ತಿಂಗ್ಳುಗಟ್ಲೆ ಒದ್ದಾಡಿ ಒಂದ್ ಮಾಡಿರ್ತಾರೆ ವ್ಯವಸ್ಥೆ. ಹೋಗಿ ವೇದಿಕೆ ಮೇಲೋ ಇನ್ನೊಂದ್ ಹತ್ರನೋ ಇಲ್ಲಾಂದ್ರೆ ಹಿಂಗ್ ಮಾಡ್ತಿ ಹಂಗ್ ಮಾಡ್ತಿ, ಅದ್ ತಪ್ಪಾಗಿ ಇದು ತಪ್ಪಾಗಿ, ಇದು ಸರಿ ಇಲ್ಲ, ನನ್ ಮ್ಯಾಲೈತೆ ಹೆಸರು ಕೆಳಗೈತೆ, ನಂಗೆ ಕುರ್ಚಿ ಸಿಕ್ಕಲ್ಲ ಅದು ಸಿಕ್ಕಲ್ಲ ಇದು ಸಿಕ್ಕಲ್ಲ ಅಂತ ಜಗಳ ಮಾಡೋದ್ರಲ್ಲಿ ಏನ್ ಅರ್ಥ ಇದೆ? ನೀವೆಲ್ಲರೂ ಗಣ್ಯರೇ ಆಗಿದ್ರೆ, ಸಮಾಜದ ಮುಖಂಡರಾಗಿದ್ರೆ, ಸಮಾಜದ ಮೇಲೆ ಕಳಕಳಿ ನಿಮಗೇನಾದ್ರೂ ಇದ್ದಿದ್ದೇ ಆದ್ರೆ ಮಾಡೋಕ್ಕಿಂತ ಮೊದಲು ಹಿಂದಿದ್ದವರಿಗೆ ಹೀಗಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ರಿ, ಸಲಹೆ ಕೊಡ್ರಿ. ನಿಮ್ಮೆಲ್ಲರ ಸಲಹೆಗೆ ಅವಕಾಶ ಇದೆ, ಮುಕ್ತ ಅವಕಾಶ ಇದೆ. ಆದ್ಮೇಲೆ ಹಿಂಗಾಗೈತೆ ಹಂಗಾಗೈತೆ ಅಂದ್ರೆ ಅದಕ್ಕೆ ಅರ್ಥ ಇಲ್ಲ. ಮಾಡಿದವರಿಗೆ ನೋವಾಗುತ್ತೆ, ಬೇಜಾರಾಗುತ್ತೆ, ಮಾಡೋರು ಮುಂದೆ ಬರೋದಿಲ್ಲ. ಯಾಕೆಂದ್ರೆ ಒಂದು ಸಣ್ಣ ಕೆಲಸ ಮಾಡ್ಬೇಕಾದ್ರೂ ಕಷ್ಟ ಇದೆ. ತಮ್ಮ ಮನೆ ಕೆಲಸ ಬಿಟ್ಟು ನೀವೆಲ್ಲ ಈಗ ಬಂದು ಕುತ್ಕೊಂಡಿದ್ದೀರಿ, ನಿಮ್ಮ ಎಲ್ಲ ವ್ಯವಹಾರಗಳನ್ನ ಬದಿಗೊತ್ತಿ ನೀವು ಇಲ್ಲಿ ಬಂದು ಕುತ್ಕೊಂಡಿದ್ದೀರಿ, ಹೌದಾ? ಕಾಂಚನ ಮೇಡಮ್ ಅವ್ರು ಆರಾಮಿಲ್ಲ, ನಂಗೆ ಜ್ವರ ಶೀತ ಆಗಿತ್ತು ಅಂತ ಅಂದ್ರು ಬಂದು ಇಲ್ಲಿ ಕುತ್ಕೊಂಡಿದ್ದಾರೆ. ಇವ್ರಿಗೇನ್ ಕೆಲಸ ಇಲ್ವಾ? ಬೇಕಾದಷ್ಟು ಕೆಲಸ ಇದಾವೆ. ಇಲ್ಲಿ ಬಂದು ಸಮಾಜಕ್ಕಾಗಿ ಮಾಡ್ಬೇಕು ಅಂತ ಒಂದು ಕಳಕಳಿ ಇರ್ತದೆ. ಹೊಸದುರ್ಗದಿಂದ ಒಂದ್ ಮಾತು ಹೇಳಿದಕ್ಕೆ ಮಾತಾಜಿ ಅವ್ರು ಅಲ್ಲಿಂದ ಇಲ್ಲಿಗೆ ಬಂದ್ರು. ಯಾಕೆ ಅವ್ರಿಗೆ ಕೆಲಸ ಇಲ್ವಾ, ನಮಗ್ ಕೆಲಸ ಇಲ್ವಾ? ನಾವು ಕೆಲಸ ಇಲ್ಲದೇನೆ ಬಂದಿರ್ತೇವ. ಅದಕ್ಕಾಗಿನೇ ಒಂದು ಸೇವೆ ಮಾಡ್ಬೇಕಾದ್ರೆ ಬಹಳ ದೊಡ್ಡ ಗುಣ ಬೇಕು. ನಮಗ್ ಬಿಸಿಲು ಸಾಮಾನ್ಯವಾಗಿದೆ, ಗಾಳಿ ಸಮಾನವಾಗಿದೆ, ಬಿಸಿಲು ಸಮಾನವಾಗಿದೆ, ನೀರು ಸಮಾನವಾಗಿದೆ. ನೀವೆಲ್ಲ ಸ್ವೀಟ್ ತಿಂದ್ರಿ, ಎಲ್ಲರಿಗೂ ನೀರ್ ಬೇಕಾಗಿತ್ತು. ಈಗ ನೀರ್ ಕೊಟ್ರು, ಮಜ್ಜಿಗೆ ಕೊಟ್ರು, ಹೌದಲ್ರಿ? ಇದು ಸಮಾನವಾಗಿದೆ, ಎಲ್ಲರಿಗೂ ತೃಪ್ತಿ ಕೊಡ್ತು. ಹಾಗಾದ್ರೆ ಎಲ್ಲರಿಗೆ ತೃಪ್ತಿ ಕೊಡೋ ಕೆಲಸ ಪರಿಸರ ಮಾಡ್ತದೆ ಅಂದಮೇಲೆ ನಾವ್ ಯಾಕೆ ಎಲ್ಲರಿಗೆ ತೃಪ್ತಿ ಕೊಡೋ ಕೆಲಸ ಮಾಡಬಾರ್ದು? ನಮ್ಮ ನಮ್ಮ ಒಣ ಒಣ ಪ್ರತಿಷ್ಠೆ, ಅಹಂಕಾರ, ಹಮ್ಮು ಬಿಮ್ಮು, ಅಧಿಕಾರ, ಅಂತಸ್ತು, ದುಡ್ಡು ಇವನ್ನೆಲ್ಲವನ್ನ ಮುಂದಿಟ್ಕೊಂಡು ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅನ್ನುವ ಮನಸ್ಥಿತಿಯನ್ನು ಮೊದಲು ತೆಗೆದು ಹಾಕ್ಬೇಕು. ಅದಕ್ಕೆ ಬಸವಣ್ಣನವರು ಯಾಕೆ ದೊಡ್ಡವರಾದ್ರು ಅಂದ್ರೆ, ಬಾಗಿದ ತಲೆಯ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ, ಬಸವ ಬಾರಯ್ಯ ಮರ್ತ್ಯ ಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ, ಮತ್ತಾರು ಇಲ್ಲ ಮತ್ತಾರು ಇಲ್ಲ ಮತ್ತಾರು ಇಲ್ಲ, ನಾನೊಬ್ಬರೇ ಭಕ್ತ ಸೇವೆ ಮಾಡ್ಲಿಕ್ಕೆ ಬಂದೀವಿ, ಉಳಿದವರೆಲ್ಲ ನಡೆದಾಡುವ ಜಂಗಮ ಲಿಂಗ ಸ್ವರೂಪಿಗಳು, ಎಲ್ಲರೂ ಲಿಂಗ ಸ್ವರೂಪಿಗಳು, ಜಂಗಮ ಸ್ವರೂಪಿಗಳು ಅಂತ ಹೇಳಿ ಎಲ್ಲರನ್ನ ದೊಡ್ಡವರಾಗಿ ಕಂಡು ತಾವು ಸಣ್ಣವರಾಗಿ ಸೇವೆ ಮಾಡಿದ್ರಿಂದ ಜಗತ್ತೆಲ್ಲವೂ ಈಗ ಅವರನ್ನ ದೊಡ್ಡವರು ಅಂತ ಗುರುತಿಸ್ತಾ ಇದೆ. ನಾವೆಲ್ಲವರಿಗೆ ನಾವು ದೊಡ್ಡವರು ಅಂತೇವೋ, ನಾವು ಸಣ್ಣವರಾಗ್ತೇವೆ. ನಾವ್ ಯಾವಾಗ ಸಣ್ಣವರು ಅಂತ ತಿಳ್ಕೊಂಡು ಸೇವೆ ಮಾಡ್ತೇವೋ ಆವಾಗ ನಾವು ದೊಡ್ಡವರಾಗ್ತೇವೆ. ಸಣ್ಣವರಾಗಿ ಸೇವೆ ಮಾಡಿದ್ದಕ್ಕೆ ಬಾಳೆಹಣ್ಣು ದೇವರಿಗೆ ನೈವೇದ್ಯ ಆಯಿತು. ಎಲ್ಲರಿಗೆ ಪರೋಪಕಾರ ಮಾಡಿದ್ರಿಂದ ತೆಂಗಿನಕಾಯಿ ದೇವರಿಗೆ ಎಡೆಯಾಯಿತು. ನಾನು ದೊಡ್ಡವ ಎಂದು ತಿಳಿದುಕೊಂಡಂತಹ ಸಜ್ಜೆ ಎಡೆಯಾಗದೆ ಹೊಲದಲ್ಲಿ ಉಳ್ಕೊಂತು. ಕೇವಲ ಹಸಿದವರ ಹೊಟ್ಟೆ ತುಂಬಿಸ್ತು, ಆದ್ರೆ ದೇವರಿಗೆ ನೈವೇದ್ಯ ಸಜ್ಜೆ ಯಾಕಾಗ್ಲಿಲ್ಲ? ನಾನೇ ಹೆಚ್ಚು ಎಂಬ ಅಹಂಕಾರದಿಂದ ನೆಟ್ಟು ನಿಂತ್ಕೊಂಡಿದ್ರಿಂದ ಬಾಳೆ ಬಾಗಿದೆ, ಎಡೆಗೆ ಅದು ಪೂರಕ ಆಗಿದೆ. ಅದಕ್ಕಾಗಿಯೇ ಬಾಗಿದ ತಲೆಯ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ಈ ಒಂದು ಪದ್ಧತಿ ಇಟ್ಕೊಂಡಿದ್ರಿಂದ ಬಸವಣ್ಣನವರು ಜಗಜ್ಯೋತಿಯಾದ್ರು, ಮಹಾತ್ಮರಾದ್ರು, ವಿಶ್ವಗುರುವಾದ್ರು, ಪರುಷ ವ್ಯಕ್ತಿಗಳಾದ್ರು. ಬಸವಣ್ಣನವರು ನಡೆ ನುಡಿ ದೃಷ್ಟಿ ಹಸ್ತ ಮನ ಬರ ಭಾವ ಎಲ್ಲವೂ ಪರುಷವಾಯಿತು.
ಇಲ್ಲ, ಇನ್ನೂ 8 ನಿಮಿಷ
ಯಾಕೆ? ಆ ವಿನಯತೆ ಇದ್ದದ್ರಿಂದ.
ಕಾರ್ಯಕ್ರಮ ಐತೆ.
ವಿನಯ ಭಾವನೆಯನ್ನೇ ಸಮಾಜ ಒಪ್ತದೆ, ವಿನಯತೆಯನ್ನ ಸಮಾಜ ಒಪ್ತದೆ, ಅಹಂಕಾರವನ್ನು ಒಪ್ಪೋದಿಲ್ಲ.
ನಾನೇ ಬರ್ತೀನಿ ಕರ್ಕೊಂಡು.
ಅಹಂಕಾರ ಕೆಲವು ಕ್ಷಣ ಇರ್ತದೆ, ಆದ್ರೆ ವಿನಯತೆಯನ್ನೇ ಸಮಾಜ ಒಪ್ತದೆ, ಅದಕ್ಕೆ ಮಾತ್ರ ಸಮಾಜ ತಲೆಬಾಗ್ತದೆ.
ಹಾಂ,
ಯಾವುದೇ ಮುಖಂಡನಾಗ್ಲಿ ನನ್ನನ್ನು ಸೇರಿಸಿಕೊಂಡು ನಾವು ಯಾವಾಗಲೂ ತಗ್ಗಿ ಬಗ್ಗಿ ನಡೆಯುವಂತಹ ಒಂದು ಭಾವನೆಯನ್ನ ಮಾಡ್ಕೊಳ್ಳೋಣ. ಇನ್ನು ನಮಗೆ ಬುದ್ಧಿ ಬೇಡವೇನ್ರಿ? ನಮ್ಮ ಹಿರಿಯರೆಲ್ಲ ದೇವರ ಮನೆಯ ಬಾಗಿಲನ್ನ ಚಿಕ್ಕಕ್ಕಿಟ್ಟಿದ್ರು, ತಲೆ ಬಾಗಿಲನ್ನ ಚಿಕ್ಕಕ್ ಮಾಡಿದ್ರು. ಯಾಕೆ? ಗಿಡ್ಡಕ್ಕೆ ಹಿಂಗ್ ಬಗ್ಗಿ ಹೋಗ್ಬೇಕು ಅಂತ ಭಾವನೆ ಇತ್ತು.
ನೀನು ಬರ್ಬೇಕಾದ್ರೆ ಏನೋ ಹೇಳ್ದಲ್ಲ,
ಇಲ್ಲಾದ್ರೂ ಬಗ್ಗೆ ಕಲೀಲಿ, ಬಗ್ಗಿ ಹೋಗೋದನ್ನ ಕಲೀಲಿ ಅಂತ.
ಅವ್ರು ರೆಡಿಯಾಗಿರು, ಬರ್ತೀನಿ
ಈಗಲೂ ಹಳೆಯ ಗುಡಿಗುಂಡಾರಗಳ ಬಾಗಿಲು ಇನ್ನೂ ಚಿಕ್ಕದೇ ಇದೆ, ಬಾಗಿ ನಡೆಯೋದನ್ನ ಕಲೀಲಿ ಅಂತ. ಇನ್ನೂ ಬಗ್ಗಕ್ ಬರಂಗಿಲ್ಲಲ್ರಿ ನಮಗೆ. ದೊಡ್ಡ ದೊಡ್ಡ ಬಾಗಿಲು ಇಟ್ಕೊಂಡು, ದೊಡ್ಡ ದೊಡ್ಡ ಮನೆ ಕಟ್ಕೊಂಡು, ದೊಡ್ಡ ದೊಡ್ಡ ಕಾರ್ ಇಟ್ಕೊಂಡು ಬಗ್ಲಾರ್ದೆ ಕೇವಲ ನಾನೇ ದೊಡ್ಡವ ಇದೆಲ್ಲ ಐತಿ ಅಂತ ನಾವು ಹೊಂಟ್ರೆ ಇದಕ್ಕೆ ಸಮಾಜ ತಲೆಬಾಗೋದಿಲ್ಲ. ಯಾಕೆ? ದೇವರೇ ತಲೆಬಾಗಲ್ಲ. ದೇವರಿಗೆ ತಲೆಬಾಗುವ ಗುಣ ಇದ್ದವರೇ ಇಷ್ಟಾನೇ ವಿನಃ ಹಮ್ಮು ಬಿಮ್ಮು ಇದ್ದವ್ರು ಇಷ್ಟ ಇಲ್ಲ. ಅದು ಅವರಿಗೆ ಮಾತ್ರ ಸಂಬಂಧಪಟ್ಟಿರುವಂತಹದ್ದು. ಅದಕ್ಕಾಗಿಯೇ ನಾನೆಂತರೂ ನಾನು ಬೇರೆಯವ್ರಿಗೆ ಹೇಳೋಕ್ಕಿಂತ ಮೊದಲು ಮೊದಲು ನನ್ನ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ನನಗೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅದನ್ನು ಪ್ರತಿನಿತ್ಯ ಅನುರಣಿತವಾಗಿ ನಾನು ವಿಚಾರ ಮಾಡ್ತಿರ್ತೇನೆ. ಯಾಕೆಂದ್ರೆ ನಾಯಿ ಬೊಗಳುತ್ತಿರ್ತತೆ, ಅದು ನಾವು ಹೋಗ್ತಾ ಇರ್ತೀವಿ, ಆನೆ ಹೋಗ್ತಿರ್ತತೆ, ನಾಯಿ ಬೊಗಳುತ್ತಿರ್ತತೆ ಅಂತ ಒಂದು ಮಾತೈತಲ್ಲ. ಅದಕ್ಕಾಗಿಯೇ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನೀವೆಲ್ಲರೂ ನಮ್ಮವರು ಅಂತ ತಿಳ್ಕೊಂಡೀನಿ, ನನ್ನ ಮಕ್ಕಳು ಅಂತ ತಿಳ್ಕೊಂಡೀನಿ, ನಮ್ಮ ಭಕ್ತರು ಅಂತ ತಿಳ್ಕೊಂಡಿವಿ. ಇಲ್ಲ ನನ್ನನ್ನೇ ನಿಮ್ಮವರು ಅಂತ ತಿಳ್ಕೊಳ್ಳಿ, ಇಲ್ಲಿ ತಾಯಿ ಮಕ್ಕಳ ಸಂಬಂಧ ಇರಲಿ, ಇಲ್ಲಿ ಯಾರೂ ತಪ್ಪು ತಿಳ್ಕೊಳ್ಳೋದು ಬೇಡ. ನಮಗೆಲ್ಲ ನಾಚಿಕೆ ಆಗ್ಬೇಕು, ಏಕೆಂದ್ರೆ ಇಷ್ಟು ಒಂದು ದೊಡ್ಡ ಸರ್ಕಲ್ಲು ಶಿಕಾರಿಪುರದಲ್ಲಿ ಇಷ್ಟ ಕಷ್ಟಪಟ್ಟು ಈ ಬಸವೇಶ್ವರ ಸರ್ಕಲ್ ಪ್ರಾರಂಭ ಆಗಿದೆ. ಅಂತಾದ್ರೊಳಗೆ ನಾವು ಇವತ್ತು ಹೇಳಿದ್ರಲ್ಲ, ಮೆಸೇಜ್ ಮಾಡಿಲ್ಲ, ಫೋನ್ ಮಾಡಿಲ್ಲ, ಏನ್ ಮಾಡಿಲ್ಲ, ಯಾರು ಬರ್ತಾರೆ ಬರ್ಲಿ ಅಂದ್ರು. ಅದನ್ನು ಒಂದು ಅವರಿಗೆ ಯಾಕೋ ಹಾಗ ಅನಿಸ್ತು, ಮಾಡಿದ್ರು. ಇಷ್ಟು ದಿನ ಫೋನ್ ಮಾಡಿದ್ರು, ಕುತ್ಕೊಂಡು ಬಂದ್ರು. ಅಂದ್ರೆ ಕರ್ದಾಗ ಮಾತ್ರ ಬರ್ಬೇಕು ಅನ್ನೋದು ಮದುವೆಗೆ ಹೋದಾಗ, ಕರ್ದಾಗ ಮಾತ್ರ ಬರ್ಬೇಕು ಅನ್ನೋದು ನೆಂಟ್ರ ಮನೆಗೆ ಹೋದಾಗ. ಇದು ನೆಂಟ್ರ ಮನೆ ಅಲ್ಲ, ಇದು ಸಮಾಜದ ಕೆಲಸ. ಕರೆಯದಲೆ ಯಾರು ಬರ್ತಾರೋ ಅದು ಸಮಾಜದ ಕೆಲಸ ಆಗ್ತದೆ. ನಿಜಕ್ಕೂ ನೀವೇನಿವತ್ತು ಬಂದಿದ್ದೀರಾ, ನಿಮಗೆಲ್ಲರಿಗೂ ಸಹ ನಾನು ಬಹಳ ಕೃತಜ್ಞಳಾಗಿದ್ದೇನೆ. ಕರೆಯದಲೆ ನೀವು ಬಂದು ಈ ಒಂದು ಬಸವಣ್ಣನವರ ಜಯಂತಿಯಲ್ಲಿ ಪಾಲುಗಾರರಾಗಿ, ನಮಗೆ ಯಾವ ಕಿರೀಟ ಬೇಡ, ವೇದಿಕೆ ಬೇಡ, ಹೆಸರು ಬೇಡ, ಎಂಥದ್ದು ಬೇಡ, ಆದ್ರೂ ನಾನು ಅದ್ರಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಿಮ್ಮನೆ ಕೆಲಸವನ್ನ ಬೇಗ ಬೇಗನೆ ಪೂರೈಸಿಕೊಂಡು ನೀವು ಬಂದು ಭಾಗಿಯಾಗಿದ್ದೀರಲ್ಲ. ನೀವು ಇವತ್ತು ಗಟ್ಟಿ ಕಾಳಾಗಿ, ಗಟ್ಟಿ ಭತ್ತವಾಗಿ, ಗಟ್ಟಿ ಬೀಜವಾಗಿ ನಿಂತ್ಕೊಂಡಿದ್ದೀರಿ. ನಿಮ್ಮಿಂದ ಈ ಶಿಕಾರಿಪುರ ತಾಲೂಕಿನಲ್ಲಿ ಈ ಶರಣತತ್ವ ಬೆಳೆ ಇನ್ನು ಹೆಮ್ಮರವಾಗಿ ಬೆಳೀಲಿ ಅಂತ ಹೇಳಿ ಆಶಿಸ್ತಾ, ಸಂಜೆ ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಬರಬೇಕು. ಬರುವ ಮುಂದಿನ ದಿನಮಾನಗಳಲ್ಲಿ ಸಮಾಜ ಇನ್ನೂ ಗಟ್ಟಿಯಾಗಲಿ. ಕೇವಲ ತೋರಿಕೆಗೆ ಮಾತಾಡೋದು ಬೇಡ, ತೋರಿಕೆಗೆ ಮಾಡೋದು ಬೇಡ, ನಾವೆಲ್ಲರೂ ಮನಸ್ಫೂರ್ತಿಯಾಗಿ ಮಾಡೋಣ. ಒಳಗೆ ತಿಳಿದು ಚೆನ್ನ ಮಲ್ಲಿಕಾರ್ಜುನ ಒಲಿದು ಉಭಯ ಲಜ್ಜೆ ಎಳಿದಿನಾಗಿ ಆನು ಕಲ್ಯಾಣವ ಕಂಡು ನಮೋ ನಮಃ ಎನ್ನುತ್ತಿರ್ತೇನೆ. ಯಾರು ಒಳಗೆ ತಿಳಿತಾರೋ ಅವರು ತಲೆಬಾಗಿ ನಡೀತಾರೆ. ಒಳಗೆ ತಿಳಿದೇ ಇದ್ರೆ ಅದು ಹೊರಗೆ ಅಹಂಕಾರವಾಗಿ ಮಾರ್ಪಡ್ತದೆ. ಅಹಂಕಾರವೇ ನಮ್ಮನ್ನು ಹಾಳು ಮಾಡ್ತದೆ. ಇದಕ್ಕೆ ಅಕ್ಕ ಹೇಳ್ತಾ ಇದ್ದಾಳೆ, ನಾನೆಂಬ ಅಹಂಕಾರ ತಲೆದೋರಿದಲ್ಲಿ ಹಠಮಠ ಕುಟಿಲ ಕುಹಕವೆಂಬ ಬಿರುಗಾಳಿ ಹುಟ್ಟಿತ್ತು. ಬಿರುಗಾಳಿ ಹುಟ್ಟಿದ ತಕ್ಷಣ ಇನ್ನೆಲ್ಲವೂ ಹುಟ್ಟಿಬಿಡ್ತದೆ. ಅದಕ್ಕಾಗಿಯೇ ನಾನು ಅನ್ನೋದನ್ನ ಮೊದಲು ಕಿತ್ತಾಕಿ ನಾವೆಲ್ಲರೂ ಸಮಾಜಕ್ಕೆ ತಗ್ಗಿ ಬಗ್ಗಿ ನಡೆಯೋಣ. ಇದನ್ನೇ ಬಸವಣ್ಣನವರು ನಮಗೆ ಕಲಿಸಿಕೊಟ್ರು. ಬಾಗಿದ ತಲೆಯ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅಂತ ಹೇಳಿ ಬಂದವರಿಗೆಲ್ಲ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಎಂಬ ಸ್ಲೋಗನ್ನ ನಮಗೆ ಹಾಕಿಕೊಟ್ಟ ಒಂದು ಪದ್ಧತಿಯ ಪ್ರಕಾರ ನಾವು ಕನಿಷ್ಠ ಒಂದೊಂದು ಗುಣವನ್ನಾದರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ನಮ್ಮ ಅಶ್ವಿನ್ ಅವರು ಎಲ್ಲರಿಗೂ ಸಹ ತಮ್ಮ ವಿಚಾರಧಾರೆಗಳನ್ನು ಹಂಚ್ಕೊಂಡಿದ್ದಾರೆ. ಯುವಶಕ್ತಿ ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡುತ್ತೆ, ಅವರಲ್ಲಿ ಬಹಳ ಹುಮ್ಮಸ್ಸಿದೆ. ಹಾಗೆ ಇನ್ನೂ ಅನೇಕ ಜನ ಇಲ್ಲಿದ್ದಾರೆ. ನಮ್ಮ ಕುಮಾರಸ್ವಾಮಿಯವರು ಎಷ್ಟನೇ ಬಸವ ಜಯಂತಿ ರೀ ಅಂತ ಕೇಳಿದ್ರು ನಿನ್ನೆನೋ ಮೊನ್ನೆನೋ ಫೋನ್ ಮಾಡಿಬಿಟ್ಟು. ಬಸವಣ್ಣನವರು ಹುಟ್ಟಿದ್ದು ಕ್ರಿಸ್ತಶಕ 1134ನೇ ಇಸ್ವಿ, ಯಾವುದು 11, 12ನೇ ಶತಮಾನದ ಮಧ್ಯಂತರದಲ್ಲಿ. ಒಂದು ಲೆಕ್ಕದ ಪ್ರಕಾರ ಕ್ರಿಸ್ತಶಕ 1106 ಅನ್ನುವಂತ ಲೆಕ್ಕ ಸಿಗ್ತಾ ಇದೆ, ಕ್ರಿಸ್ತಶಕ 1134 ಅಂತ ಸಿಗ್ತಾ ಇದೆ. ಹೀಗೆ ಅದು ಸ್ವಲ್ಪ ವ್ಯತ್ಯಾಸದಲ್ಲಿದೆ. ಆದ್ರೆ ಹಳಕಟ್ಟಿಯವರ ಪ್ರಕಾರ ಈ ಒಂದು ಜಯಂತಿ ಇಲ್ಲಿಗೆ ಪ್ರಾರಂಭ ಆಗಿ ಆಗ್ಲೇ 893ನೇ ಬಸವ ಜಯಂತಿಯನ್ನ ನಾವು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
1913ಕ್ಕೆ ದಾವಣಗೆರೆಯಲ್ಲಿ ಪ್ರಾರಂಭ ಆದ್ರು ಬಸವ ಜಯಂತಿ. ಕಾಲಾನಂತರದಲ್ಲಿ ಹೋಗಿದ್ದು ಮರೆಮಾಚಿತ್ತು. 13ನೇ ಇಸ್ವಿಯಲ್ಲಿ ಅದು ಪ್ರಾರಂಭ ಆಯಿತು. ಆದ್ರೆ ಬಸವಣ್ಣನವರು 13ನೇ ಇಸ್ವಿಯಿಂದ ಇತ್ಲಾಗ ಹುಟ್ಟಿಲ್ಲ. ನಮಗೆ ನೆನಪಾಗಿದ್ದು 13ನೇ ಇಸ್ವಿಗೆ, 1913ಕ್ಕೆ ನೆನಪಾಗಿತ್ತು. ಈಗ ನಮ್ಮ ಸಮಾಜ ಯಾವಾಗಲೂ ಮಲಗಿರ್ತದೆ, ಬಡಿದು ಎಚ್ಚರಿಸ್ಬೇಕಲ್ಲ ಅವರನ್ನ. ಆ ಬಡಿದು ಎಚ್ಚರಿಸುವ ಕೆಲಸ 13ನೇ ಇಸ್ವಿಯಲ್ಲಾಯಿತು. ಆದ್ರೆ ಬಸವಣ್ಣನವರು ಹುಟ್ಟಿದ್ದು ಕ್ರಿಸ್ತ ಶಕ 1134ನೇ ಇಸ್ವಿ ಅಥವಾ 31ನೇ ಇಸ್ವಿ. ಇವೆರಡು ವರ್ಷದಲ್ಲಿ ಅದು ದಾಖಲಾಟದಲ್ಲಿದೆ. ಅವ್ರು ಯಾವಾಗ ಹುಟ್ಟಿದ್ರು ಮುಖ್ಯ ಅಲ್ಲ. ಒಟ್ಟು 11, 12ನೇ ಶತಮಾನದ ಮಧ್ಯಂತರದಲ್ಲಿ ಬಸವಣ್ಣನವರು ಹುಟ್ಟಿದ್ರು. ಇದೊಂದು ಅದ್ಭುತವಾದ ಕ್ರಾಂತಿಯನ್ನ ಮಾಡಿದ್ದಾರೆ. ಇವರು ಕೇವಲ ಒಂದು ಧರ್ಮವನ್ನ ಏಳಿಗೆ ಮಾಡ್ಲಿಕ್ಕೆ ಅಂತ ಅಲ್ಲ, ಕೇವಲ ಹೆಣ್ಣು ಮಕ್ಕಳನ್ನ ಏಳಿಗೆ ಮಾಡ್ಲಿ ಅಂತ ಅಲ್ಲ, ಕೇವಲ ಗಂಡು ಮಕ್ಕಳನ್ನ ಏಳಿಗೆ ಮಾಡ್ಬೇಕು ಅಂತ ಅಲ್ಲ, ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಲಿಕ್ಕೆ ಹುಟ್ಟಿ ಬಂದಂತಹ ವ್ಯಕ್ತಿ ಬಸವಣ್ಣ. ವಿಶ್ವ ವಿಶಾಲ ದೃಷ್ಟಿಕೋನವನ್ನ ಒಳಗೊಂಡಂತಹ ಯೂನಿವರ್ಸಲ್ ಟ್ರೂತ್ ಅಂತ ಏನ್ ಕರೀತಾ ಇದ್ದೇವೆ, ಆ ಯೂನಿವರ್ಸಲ್ ಟ್ರೂತ್ ಪರಮಾತ್ಮನ ಸಾಕಾರವನ್ನು ಹೊತ್ತುಕೊಂಡು ಪರಮಾತ್ಮನನ್ನೇ ಧರೆಗಿಳಿಸಿ ಪರಮಾತ್ಮನ ಆಕಾರ ಹೀಗಿದೆ, ಅವನು ಹೀಗೆ ಪೂಜಿಸಬೇಕು, ಹೀಗೆ ಅವನನ್ನ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಹೇಳಿ ತಿಳಿಸ್ಲಿಕ್ಕೆ ಹುಟ್ಟಿ ಬಂದಂತಹ ಒಬ್ಬ ಮಹಾನ್ ವ್ಯಕ್ತಿ ಬಸವಣ್ಣನವರನ್ನ ಇತ್ತೀಚಿನ ದಿನಮಾನಗಳಲ್ಲಿ ಬಸವಣ್ಣನವರು ಸಾಂಸ್ಕೃತಿಕ ನಾಯಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಗುರುತು ಮಾಡಿರೋದು ಇದು ಮತ್ತೊಂದು ಬಿರುದು. ಇಷ್ಟು ವರ್ಷಗಳ ನಂತರ ಅವರಿದ್ದಾಗ ಅವರು ಜಗಜ್ಯೋತಿ ಆದ್ರು, ವಿಶ್ವಗುರು ಆದ್ರು, ಮಹಾತ್ಮರಾದ್ರು, ಪರುಷ ವ್ಯಕ್ತಿ ಆದ್ರು, ಏನೇನೋ ಆದ್ರು, ಅಣ್ಣ ಆದ್ರು, ಅಪ್ಪ ಆದ್ರು, ಎಲ್ಲ ಆದ್ರು. ಆದ್ರೀಗ ಸಾಂಸ್ಕೃತಿಕ ನಾಯಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಬಿರುದನ್ನ ಇತ್ತೀಚಿನ ದಿನಮಾನಗಳಲ್ಲಿ ಸರ್ಕಾರ ಕೊಟ್ಟಿದೆ ಅಂದ್ರೆ ಇದು ಒಂದು ರಾಜಸತ್ಯ ಕೊಟ್ಟಿದೆ. ಅದಕ್ಕೂ ನಾವು ಸಹ ತಲೆಬಾಗೋಣ. ಅವರಿಗೆ ಅವ್ರು ಮಾಡಿರೋ ಕೆಲಸಕ್ಕೆ ಅವರಿಗೆ ಬಿರುದು ಸಿಕ್ಕಿದೆ, ಆದ್ರೆ ನಾವು ಅದನ್ನು ಗೌರವಿಸೋಣ, ಜೊತೆಗೆ ಆ ತತ್ವಗಳನ್ನ ಉಳಿಸ್ಕೋಣ, ಬೆಳೆಸ್ಕೊಳ್ಳೋಣ ಅಂತ ಹೇಳಿ ಹಾರೈಸ್ತಾ ತಾವೆಲ್ಲರೂ ಸಂಜೆ ಬಸವಾಶ್ರಮಕ್ಕೆ ಬರಬೇಕು ಅಂತೇಳಿ ಮತ್ತೊಮ್ಮೆ ಆತ್ಮೀಯವಾಗಿ ಕರೆಯನ್ನು ಕೊಡ್ತಾ ತಮ್ಮೆಲ್ಲರ ಅಂತರಾತ್ಮಕ್ಕೆ ವಂದಿಸಿ, ಕಾರ್ಯಕರ್ತರಿಗೆಲ್ಲ ವಂದಿಸಿ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.